Hi friends, ನಾನು Roopa, ನಮ್ಮ ಸಾಧನಾಯಿಂದ. So today in this class just we continue our previous series, that one is super GK questions, especially in the part 15. So part 15 ಅಲ್ಲಿ ನಾವು ನೆಕ್ಸ್ಟು ಯಾವ್ಯಾವ ಕ್ವಶನ್ಸನ್ನು ಕೇಳ್ಬೋದು ಅಪ್ಕಮಿಂಗ್ ಎಕ್ಸಾಮ್ಸಲ್ಲಿ ಅಂತ ಹೇಳಿ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ಅದಕ್ಕೂ ಮುಂಚೆ ಯಾರಿನ್ನೂ ನಮ್ಮ ಸಾಧನಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಹೇಳ್ತಾ. ಸೊ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, as we just before we discuss points ಮಾಡ್ತಾ ಹೋಗ್ತಾ ಇದ್ವಿ. That means ಇಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಆಗಿರ್ಬೋದು ಅಥವಾ ಡಿಸ್ಕ್ರಿಪ್ಷನ್ ಏನು ಕೊಟ್ಟಿರ್ತೀವಿ ಅದಾಗಿರ್ಬೋದು, ಒಂದು ನೋಟ್ಬುಕ್ ಅಥವಾ ಒಂದು ನೋಟ್ ಪ್ಯಾಡ್ ಅಥವಾ ಒಂದು ಪೆನ್ನನ್ನು ತಗೊಂಡು ಜಸ್ಟ್ ಅದರಲ್ಲಿ ಬೇಕಾಗಿರ್ತಕ್ಕಂಥದ್ದು. ಈಗ ಜಸ್ಟ್ ನಾವೇನು ಮಾಡಿರ್ತೀವಿ, ಒಂದು ಕಾನ್ಸೆಪ್ಟಿಗೆ ರಿಲೇಟೆಡ್ ಏನೇನು ಬಂದಿರುತ್ತೆ ಅಷ್ಟು ಕಂಟೆಂಟನ್ನು ಕೂಡ ಹಾಕೋದಕ್ಕಾಗಲ್ಲ, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಫೋಕಸ್ ಮಾಡಿರ್ತೀವಿ. ಸೊ ಅದನ್ನು ನೋಡಿದಾಗ as we read the text book ಅಂತ ಹೇಳಿದಾಗ ಅಲ್ಲೇನಾಗುತ್ತೆ, ನಾವು ಅಷ್ಟೂ ಕೂಡ ನೆನ್ಪಿಟ್ಕೊಳ್ಳಲ್ಲ, ಬದಲಾಗಿ ಯಾವ್ದು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ನೆನ್ಪಿಟ್ಕೊತೀವಿ. ಆ್ಯಸ್ it is ಇದರಲ್ಲೂ ಕೂಡ ಅಷ್ಟೇ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಮಾಹಿತಿಯನ್ನು ನೋಡಿಕೊಂಡು ಅದರಲ್ಲಿ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಇದೆ ಅಷ್ಟನ್ನು ಕೂಡ ನೋಟ್ ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಅವರ್ 141 ಕ್ವಶನ್, 141ನೇ ಪ್ರಶ್ನೆ. ಆಲ್ರೆಡಿ ಇವಾಗ 140 ಕ್ವಶನ್ಸನ್ನು ಮುಗಿಸಿದ್ದೀವಿ. That means we done with 14th part, 14th video GK part. ಇದು 15th video. So the first one is today's class first one question is, ಪ್ರಸ್ತುತ ಭಾರತದಲ್ಲಿರುವ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಪಡೆದ ಭಾಷೆಗಳ ಸಂಖ್ಯೆ. ನಮಗೆ ಆಲ್ರೆಡಿ ಗೊತ್ತಿದೆ, ಓದ್ಕೊಂಡಿದೀವಿ, 6 ಭಾಷೆಗಳು ಶಾಸ್ತ್ರೀಯ ಸ್ಥಾನಮಾನವನ್ನ ಪಡ್ಕೊಂಡಿದೆ ಅಂತ. ಬಟ್ ಇವಾಗ ಪ್ರಸ್ತುತವಾಗಿ ಪ್ರೆಸೆಂಟ್ ಅಲ್ಲಿ ಇನ್ನೂ 5 ಭಾಷೆಗಳು ಸೇರ್ಕೊಳ್ಳುತ್ತೆ. ಸೊ ಅಲ್ಲಿಗೆ ಟೋಟಲ್ ಆಗಿ 11 ಲ್ಯಾಂಗ್ವೇಜಸ್. ಓಕೆ, ಅವೆಲ್ಲದೂ ಕೂಡ ಏನಾಗತ್ತೆ, ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನ ಪಡ್ಕೊಳ್ಳುತ್ತೆ. ಸೊ ಹಾಗಿದ್ರೆ ಏನಿದು ಶಾಸ್ತ್ರೀಯ ಸ್ಥಾನಮಾನ ಅಂತ ನೋಡಿದಾಗ, ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಹಾಗೆ ವೈವಿಧ್ಯಮಯ ಭಾಷಾ ಭೂ ಸದೃಶವನ್ನು ಹೊಂದಿರುವ ಭಾರತವು ವಿವಿಧ ಭಾಷೆಗಳ ನೆಲೆಯಾಗಿದೆ. That means ನಮ್ಮ ಒಂದು ಇಂಡಿಯಾ ಅಂತ ಬಂದಾಗ ಏನಾಗತ್ತೆ, ಒಂದು ಇಂಟಿಗ್ರೇಷನ್ ಅಂತ ಹೇಳಿ ತಗೊಳ್ತೀವಿ, ಒಂದು ಇನ್ಕ್ಲೂಷನ್ ಅಂತ ಹೇಳಿ ತಗೊಳ್ತೀವಿ, ಒಂದು ಸಮನ್ವಯಗೊಳಿಸ್ತಕ್ಕಂತಹ ಒಂದು ಕೆಲಸ ಮತ್ತು ವೈವಿಧ್ಯಮಯವಾಗಿ ವಿಭಿನ್ನ ಜೀವಿ ಅಥವಾ ಪ್ರಾಣಿ ಸಂಕುಲಗಳನ್ನು ಹೊಂದಿರತಕ್ಕಂತಹ ದೇಶ ಅಂತ ಹೇಳಿ ಕರಿತೀವಿ. ಸೊ ಇವುಗಳಲ್ಲಿ ಕೆಲವು ಶಾಸ್ತ್ರೀಯ ಭಾಷೆಗಳಾಗಿ ವಿಶೇಷ ಸ್ಥಾನವನ್ನ ಹೊಂದಿದೆ. ಮೊದಲು ಭಾರತದಲ್ಲಿ 6 ಶಾಸ್ತ್ರೀಯ ಭಾಷೆಗಳಿದ್ವು. Okay, we already know that.
ಅದರಲ್ಲಿ ತಮಿಳು, ಸಂಸ್ಕೃತ, ಒಡಿಯಾ, ತೆಲುಗು, ಕನ್ನಡ ಮತ್ತು ಮಲಯಾಳಂ ಅಂತ ಹೇಳಿ ಕರಿತೀವಿ. ಸೊ ಅದಾಗಿರೂ ಕೂಡ ಈಗ present very very important friends, just write down these points. Marathi, Prakrit, Pali, Bengali ಮತ್ತು ಅಸ್ಸಾಮಿ ಅಂತಕ್ಕಂತಹ 5 ಭಾರತೀಯ ಭಾಷೆಗಳನ್ನು ಪಟ್ಟಿಗೆ ಸೇರಿಸಲು ಕ್ಯಾಬಿನೆಟ್ ಅನುಮೋದನೆಯನ್ನು ನೀಡಿದೆ. ಜಸ್ಟ್ ಏನು ಮಾಡಿದ್ದಾರೆ, ಸೊ ಈ 5 ಭಾಷೆಗಳನ್ನು ಸಹ ಅಲ್ಲಿ ಸಾಂಸ್ಕೃತಿಕ ಪಾರಂಪರಿಕ ಭಾಷೆ ಅಂತ ಹೇಳಿ ಸೇರಿಸ್ಬೋದು ಅನ್ನೋದಕ್ಕೆ ಒಂದು ಅನುಮೋದನೆ ದೊರೆತಿದೆ. ಇದು ಭಾರತದಲ್ಲಿನ ಶಾಸ್ತ್ರೀಯ ಭಾಷೆಗಳ ಒಟ್ಟು ಸಂಖ್ಯೆಯನ್ನ 6ರಿಂದ 11ಕ್ಕೆ ಹೆಚ್ಚಿಸಿದೆ. ಸೊ ಇಲ್ಲಿ A B C D description like questions ಬಂದಾಗ ಇಷ್ಟು ಪಾಯಿಂಟ್ಸನ್ನು ನೆನ್ಪಿಟ್ಕೊಳ್ಳೇಬೇಕಾಗತ್ತೆ. Okay, so the next one 142 question, 142ನೇ ಪ್ರಶ್ನೆ, 49ನೇ ಸಮಾನಾಂತರ ರೇಖೆ ಯಾವ ಎರಡು ದೇಶಗಳನ್ನ ಬೇರ್ಪಡಿಸುತ್ತದೆ? USA ಮತ್ತು ಕೆನಡಾ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ 49ನೇ ಸಮಾನಾಂತರ ರೇಖೆ, ಸೊ ಜಿಯೋಗ್ರಫಿ ಅಂತ ನಾವೇನು ಕರಿತೀವಿ, ಸೊ ಅದರಲ್ಲಿ ಬರ್ತಕ್ಕಂಥದ್ದು ಲ್ಯಾಂಜಿಟ್ಯೂಡ್ಸು, ಲ್ಯಾಟಿಟ್ಯೂಡ್ಸು ಎಲ್ಲ ನೆನಪಿರತ್ತೆ ನಮಗೆ, ಓದ್ಕೊಂಡಿರ್ತೀವಿ. ಸೊ ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ 49ನೇ ಸಮಾನಾಂತರ ರೇಖೆ ಒಂದು ಗ್ಲೋಬಲ್ಲಿ ಅಂತ ತಗೊಂಡಾಗ ಯಾವ ಎರಡು ದೇಶಗಳನ್ನ ಡಿವೈಡ್ ಮಾಡೋಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ USA ಮತ್ತೆ ಕೆನಡಾ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಇಂಪಾರ್ಟೆಂಟ್ ಬೌಂಡ್ರಿ ಲೈನ್ಸ್ ಅಂತ ಹೇಳಿ ಕರಿತೀವಿ. ಸೊ ಬೌಂಡ್ರಿ ಲೈನ್ ಹೆಸರು ಹಾಗೇನೆ ಕಂಟ್ರೀಸ್, ಸೊ ಇದನ್ನು ಕೂಡ ನಾವು ನೆನ್ಪಿಟ್ಕೊಬೇಕು. ಗಡಿ ರೇಖೆಗಳು ಅಂತ ಹೇಳಿ ಕರಿತೀವಲ್ವಾ, ಸೊ ಅದು. So Radcliffe line in between India and Pakistan, so McMahon line in between the India and China, Durand line between Pakistan and Afghanistan, so 49th parallel in between USA and Canada, very very important. 38th parallel in between North and South Korea. So Hindenburg line in between Germany and Poland, Maginot line in between France and Germany. So Oder Neisse line in between Germany and Poland. So ಇಲ್ಲಿ ಮ್ಯಾಜಿನಾಟ್ ಅಂತ ಬಂದಾಗ ಫ್ರಾನ್ಸ್ ಮತ್ತು ಜರ್ಮನಿ ಅಂತ ಹೇಳ್ತೀವಿ, ಓಡರ್ ನೈಟ್ಸ್ ಅಂತ ಬಂದಾಗ ಜರ್ಮನಿ ಮತ್ತು ಪೋಲ್ಯಾಂಡ್ ಅಂತ ಹೇಳ್ತೀವಿ. Just write down these points. ವಿಡಿಯೋನ ಒಂದು ಸ್ವಲ್ಪ ಪಾಸ್ ಮಾಡಿ ಇಷ್ಟನ್ನು ಬರ್ಕೊಂಡ್ರೆ ತುಂಬ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿ ಹೇಳ್ತೀವಿ. So the next one 143, 143ನೇ ಪ್ರಶ್ನೆ, ಇರಾನಿ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಸೊ ಇರಾನಿ ಟ್ರೋಫಿ ಅಂತಕ್ಕಂಥದ್ದು ಕ್ರಿಕೆಟ್ ಅಂತಕ್ಕಂತಹ ಒಂದು ಪಂದ್ಯಕ್ಕೆ ಸಂಬಂಧಿಸಿದೆ. So very very important. ಯಾವ ಯಾವ ಕ್ರಿಕೆಟ್ ಟ್ರೋಫಿ ನೇಮ್ಗಳಿದೆ ಅನ್ನೋದನ್ನ ಇಲ್ಲಿ ಏಷ್ಯಾ ಕಪ್ ಆಗಿರ್ಬೋದು, ICC champions trophy ಆಗಿರ್ಬೋದು, ICC world cup ಇರ್ಬೋದು, ಇರಾನಿ ಟ್ರೋಫಿ ಆಗಿರ್ಬೋದು, ಸೊ MRF world trophy ಇರ್ಬೋದು, ನೆಹರು ಕಪ್ ಇರ್ಬೋದು, ರಾಣಿ ಝಾನ್ಸಿ ಇರ್ಬೋದು, ಸೊ ರಣಜಿ ಟ್ರೋಫಿ ಇರ್ಬೋದು, ರಿಲಯನ್ಸ್ ಕಪ್ ಇರ್ಬೋದು, ಸೊ ಇಲ್ಲಿ ಬರ್ತಕ್ಕಂಥದ್ದು ಸಹಾರಾ ಕಪ್ ಆಗಿರ್ಬೋದು, ಹಾಗೆ ವಿಲ್ಸ್ ಟ್ರೋಫಿ ಆಗಿರ್ಬೋದು, ವಿಝಿ ಟ್ರೋಫಿ ಆಗಿರ್ಬೋದು, ಇಷ್ಟು ಕೂಡ ಕ್ರಿಕೆಟಿಗೆ ಸಂಬಂಧಪಟ್ಟಂತಹ ಟ್ರೋಫಿ ಅಂತ ಹೇಳಿ ಕರಿತೀವಿ. Including me also very crazy about cricket. ಎಲ್ಲರೂ ಕೂಡ ಕ್ರಿಕೆಟ್ ಪ್ರೇಮಿಗಳಾಗಿರ್ತೀವಿ. ಸೊ ಅದೇ ರೀತಿಯಾಗಿ ನಾವು ಯಾವ ಗೇಮನ್ನು ಇಷ್ಟಪಡ್ತೀವೋ, ಎಷ್ಟು ಅದನ್ನು ಇಷ್ಟಪಟ್ಟು ನೋಡ್ತೀವೋ, ಎಷ್ಟು ಪ್ರೀತಿಸ್ತೀವೋ, ಅಷ್ಟೇ ಚೆನ್ನಾಗಿ ಇದನ್ನು ಕೂಡ ಪ್ರೀತಿಸ್ಬೇಕು, ಇಷ್ಟನ್ನು ಕೂಡ ನೆನ್ಪಿಟ್ಕೊಳ್ಳೇಬೇಕಾಗತ್ತೆ. So write down these points ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಮೂವ್ ಆಗೋಣ ಫ್ರೆಂಡ್ಸ್. ಇಲ್ಲಿ ಏನಾಗತ್ತೆ ಅಂದರೆ 144 ಕ್ವಶನ್, 144ನೇ ಪ್ರಶ್ನೆ, ಖಾತಕರಿ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯಗಳು ಮಹಾರಾಷ್ಟ್ರ ಮತ್ತೆ ಗುಜರಾತ್. ಸೊ ಮಹಾರಾಷ್ಟ್ರ ಮತ್ತೆ ಗುಜರಾತ್ ರಾಜ್ಯಗಳಲ್ಲಿ ಏನಾಗತ್ತೆ, ಕಾತಕರಿ ಬುಡಕಟ್ಟು, ಸೊ ಟ್ರೈಬಲ್ ಪೀಪಲ್ಸ್ ಅಂತ ಹೇಳಿ ಕರಿತೀವಿ. So this is very very important. ಬುಡಕಟ್ಟು ಜನಾಂಗದವರು ಅಂತ ಹೇಳಿ ಕರಿತೀವಿ. ಅಸ್ಸಾಂ ರೀಸನಲ್ಲೆಲ್ಲ ಜಾಸ್ತಿ ಇರ್ತಾರೆ ಅಂತ ಹೇಳಿ ಕೂಡ ನೋಡಿದೀವಿ. ಬಟ್ ಕಾತಕರಿ ಬುಡಕಟ್ಟು ಜನಾಂಗ ಇತ್ತೀಚೆಗೆ ಪ್ರಸ್ತುತವಾಗಿ ಸುದ್ದಿಯಲ್ಲಿರ್ತಕ್ಕಂತಹ ಒಂದು ಜನಾಂಗ ಅಂತಾನೆ ಹೇಳ್ಬೋದು. ಇದು ಮಹಾರಾಷ್ಟ್ರ ಮತ್ತೆ ಗುಜರಾತಲ್ಲಿ ಕಂಡು ಬರುತ್ತೆ. Okay, as we already know that state wise major tribes of India ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಅಂಡಮಾನ್ ಮತ್ತೆ ನಿಕೋಬಾರಲ್ಲಿ ಜಾರ್ವಾ ಆಗಿರ್ಬೋದು, ಒರಂಗಾಸ್ ಆಗಿರ್ಬೋದು, ಸೊ ಶಾಂಪೆನ್ಸ್ ಅಂತ ಹೇಳಿ ಕರಿತೀವಿ ಅದು. ನೆಕ್ಸ್ಟ್ ಆಂಧ್ರ ಪ್ರದೇಶದಲ್ಲಿ, ಅರುಣಾಚಲ್ ಪ್ರದೇಶದಲ್ಲಿ ಮತ್ತೆ ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ಗೋವಾ, ಗುಜರಾತ್, ಹಿಮಾಚಲ್ ಪ್ರದೇಶ್, ಜಮ್ಮು ಕಾಶ್ಮೀರ್, ಜಾರ್ಖಂಡ್, ಕರ್ನಾಟಕ, ಅದಿಯಾನ್, ಭಾರ್ದಾ, ಗಾಂಡ್, ಬಿಲ್, ಇರುಳಿಗ, ಕೊರಗ, ಪಟೇಲಿಯಾ ಮತ್ತೆ ಎರೆವಾ ಅಂತ ಹೇಳಿ ಕರಿತೀವಿ. So Karnataka, this is also important. Kerala, Madhya Pradesh, Maharashtra, Manipur, Meghalaya, Mizoram, Nagaland, Odisha, Rajasthan, Sikkim, Tamil Nadu, Telangana, Tripura, Uttarakhand, Uttar Pradesh, West Bengal. So ಇಷ್ಟು ಸ್ಟೇಟಲ್ಲಿ ಇರ್ತಕ್ಕಂತಹ ಟ್ರೈಬಲ್ ಪೀಪಲ್ಸ್ ಅಂತ ಹೇಳಿ ಕರಿತೀವಿ. ಇದನ್ನ so helpless we have to learn. ಅಷ್ಟೂ ಕೂಡ ಕಲಿಯೋದಕ್ಕೆ ಆಗೋದಿಲ್ಲ. ಸೊ ನಮ್ಮದೇ ಆಗಿರ್ತಕ್ಕಂತಹ ಕೋಡ್ ವರ್ಡನ್ನು ಮಾಡಿಕೊಂಡು ಅಲ್ಲೇನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ನೇಮ್ ಬರೋ ಥರ ಅಥವಾ ಒಂದು ಊರ ಹೆಸರು ಬರೋ ಥರ, ಒಂದು ಸಾಂಗ್ ಬರೋ ಥರ ಇದನ್ನು ಜೋಡಿಸ್ಕೊಂಡು ಒಂದು ಕಡೆ ಬರೆದಿಟ್ಕೊಂಡ್ರೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಿ ಕರಿತೀವಿ. ಏನು ಬಿಡು 1 ಮಾರ್ಕ್ಸ್ ಅಂತ ಹೇಳಿದ್ರೆ ಅದು 1 ಮಾರ್ಕ್ಸನ್ನ ನೆಗ್ಲೆಕ್ಟ್ ಮಾಡಿದ್ರೆ ಎಷ್ಟು ನಾವು ಕಷ್ಟಪಡಬೇಕಾಗತ್ತೆ ನಮಗೆ ಮಾತ್ರ ಗೊತ್ತಿರತ್ತೆ, being a competitor. So just you peoples focus on these points.
ಸೊ 145th question, 145ನೇ ಪ್ರಶ್ನೆ, 2024ರ 92ನೇ ಭಾರತೀಯ ವಾಯುಪಡೆ ದಿನದ ಧ್ಯೇಯವಾಕ್ಯ. ಸೊ 92ನೇ ಭಾರತೀಯ ವಾಯುಪಡೆ ದಿನ, so touching sky with glory ಅಂತ ಎಷ್ಟು ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಒಂದು ಧ್ಯೇಯವಾಕ್ಯವನ್ನ ಅವರು ಕೊಟ್ಟಿದ್ದಾರೆ. ಸೊ ಇಲ್ಲಿ 92ನೇ ಭಾರತೀಯ ವಾಯುಪಡೆ ದಿನದಲ್ಲಿ ಟಚಿಂಗ್ ಸ್ಕೈ ವಿತ್ ಗ್ಲೋರಿ ಅಂತ ಹೇಳಿ ಕರಿತೀವಿ. ಸೊ ಇದು ಏನು ಅಂತ ಹೇಳಿ ಸ್ವಲ್ಪ ನೋಡೋದಾದ್ರೆ, ಭಾರತೀಯ ವಾಯುಪಡೆ ಅಂತ ಹೇಳಿ ಕರಿತೀವಿ ನಾವು, ಇಂಡಿಯನ್ ಏರ್ ಫೋರ್ಸ್. ಸೊ 92ನೇ ವಾರ್ಷಿಕೋತ್ಸವವನ್ನ ಯಾವಾಗ ಆಚರಣೆ ಮಾಡ್ಕೊಳ್ತು ಅಂತ ಹೇಳಿದ್ರೆ ಅಕ್ಟೋಬರ್ 8, 2024ರಂದು ಆಚರಿಸಲಾಗುತ್ತೆ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ ಪೈಲಟ್ಗಳು ಮತ್ತು ಸೈನಿಕರನ್ನ ಗೌರವಿಸಲು ಈ ದಿನವನ್ನ ಆಚರಿಸಲಾಗತ್ತೆ. ಸೊ ದೇಶದ ವಾಯು ಪ್ರದೇಶವನ್ನ ರಕ್ಷಿಸುವಲ್ಲಿ IAFನ ಪ್ರಮುಖ ಪಾತ್ರವನ್ನ ಇದು ಗುರುತಿಸುತ್ತೆ. ಹಾಗೆ 92ನೇ ವಾಯುಪಡೆ ದಿನದ ಥೀಮ್ ಬಂದು ಭಾರತೀಯ ವಾಯುಸೇನೆ ಸಕ್ಷಮ್, ಸಶಕ್ತ್, ಆತ್ಮನಿರ್ಭರ್, ಇದು ಸಮರ್ಥ, ಶಕ್ತಿಯುತ ಮತ್ತು ಸ್ವಾವಲಂಬಿ ಎಂದು ಅನುವಾದಿಸುತ್ತದೆ. ಸೊ ಈ ಥೀಮ್ ಆಧುನೀಕರಣ, ಓಕೆ, ಸೊ ಇಂಪ್ರೂವೈಸೇಷನ್ ಏನೇನೆಲ್ಲ ಆಗತ್ತೆ ಅಂತ, ಮತ್ತೆ ಸ್ವಾವಲಂಬನೆ ಆಗಿರ್ಬೋದು, ಇಂಡಿಯನ್ ಏರ್ ಫೋರ್ಸ್ನ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತೆ. ಇದು ಬಲವಾದ ರಕ್ಷಣಾ ಸಾಮರ್ಥ್ಯಕ್ಕಾಗಿ ಭಾರತದ ದೃಷ್ಟಿಗೆ ಹೊಂದಿಕೆಯಾಗುತ್ತದೆ. ಸೊ ಅಪ್ಕಮಿಂಗ್ ಇನ್ನೇನೇನು ಇಂಪ್ಲಿಮೆಂಟ್ ಮಾಡ್ಬೋದು ಇಂಡಿಯನ್ ಏರ್ ಫೋರ್ಸ್ ಅಂತ ಬಂದಾಗ ನಾವೆಲ್ಲ ಏನು ಪ್ಲ್ಯಾನ್ ಮಾಡ್ಕೋಬೋದು, ಯಾವ ಇಂಪ್ಲಿಕೇಶನ್ಸ್ ಅಲ್ಲಿ ಮಾಡ್ಬೋದು ಅನ್ನೋದನ್ನ ಕುರಿತು ಏನಾಗಿದೆ ಈ ಒಂದು ಧ್ಯೇಯವಾಕ್ಯವನ್ನ ಇಂಡಿಯನ್ ಏರ್ ಫೋರ್ಸ್ನವರು ಅಕ್ಟೋಬರ್ 8, 2024ರಲ್ಲಿ, ಅಂದರೆ ಪ್ರೀವಿಯಸ್ ಇಯರ್ 92 ಅಂತ ಹೇಳಿ ಕರಿತೀವಿ, 92ನೇ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಂಡಿದ್ದಾರೆ. ಮೇಡಮ್, ಈ ವರ್ಷದ್ದು ಕರೆಂಟ್ ಅಫೇರ್ಸ್ ಆಗಿರ್ಬೋದು ಅಥವಾ ಈ ವರ್ಷದ್ದು GK discuss ಮಾಡ್ಬೋದಲ್ವಾ ಅಂತ ಹೇಳಿದ್ರೆ, ನಾವು ಜಸ್ಟ್ KAS ಎಕ್ಸಾಮೇ ತಗೊಂಡಾಗ ಪ್ರೀವಿಯಸ್ ಇಯರ್ 6 ಮಂತ್ಸಿಂದು ಕೂಡ ಏನು ಮಾಡ್ತಾರೆ, GK ಕ್ವಶನ್ಸನ್ನು ಕೇಳ್ತಾರೆ. So just we focus on these questions ಅಂತ ಹೇಳ್ತಾ ಇದ್ದೀನಿ. So the next one, 146, 146, trachoma ಕಾಯಿಲೆ ದೇಹದ ಯಾವ ಭಾಗಕ್ಕೆ ಸಂಬಂಧಿಸಿದೆ? ಸೊ ಕಣ್ಣು, ಬ್ಯೂಟಿಫುಲ್ ಐಸ್ ಅಂತ ಹೇಳಿ ಕರಿತೀವಿ ನಾವು. ಸೊ ಕಣ್ಣಿಗೆ ಸಂಬಂಧಿಸಿದೆ. ಸೊ ಕಣ್ಣು ಅಂತ ಬಂದಾಗ, ಹ್ಯೂಮನ್ I ಅಂತ ಬಂದಾಗ ನಮಗೆ ಇಷ್ಟು ಮಾತ್ರ ಗೊತ್ತಿರುತ್ತೆ. ಸೊ ಕಣ್ಣಲ್ಲಿ ರಾಡ್ಸ್ ಮತ್ತೆ ಕೋನ್ಸ್ ಇರುತ್ತೆ, ಬ್ರೈಟರ್ ಲೈಟು ಡಿಮ್ ಲೈಟನ್ನು ಅಬ್ಸರ್ವ್ ಮಾಡತ್ತೆ. ಮತ್ತೆ ಸೊ ಕಣ್ಣಿನ ಸಮಸ್ಯೆ ಅಂತ ಬಂದಾಗ ನಾವೇನು ಮಾಡ್ತೀವಿ, ಸಮೀಪ ದೃಷ್ಟಿ ದೋಷ, ದೂರದೃಷ್ಟಿ ದೋಷ, ಮಯೋಫಿಯಾ, ಹೈಪರ್ಮೆಟ್ರೋಫಿಯಾ, ಕ್ಯಾಟ್ರಾಕ್ಟ್, ಕಣ್ಣಿಗೆ ಪೊರೆ ಬರ್ತಕ್ಕಂಥದ್ದು, ಹಾಗೆ ಗ್ಲಾಕೋಮಾ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಡಯಾಬಿಟಿಸ್ ಮೆಲಿಟಸ್, ಯಾರು ಸ್ವಲ್ಪ ಸಫರ್ ಆಗ್ತಾ ಇರ್ತಾರೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಯಿಂದ. ಸೊ ಅಲ್ಲೇನಾಗುತ್ತೆ, ಕೊರಾಯ್ಡ್ ಸೆಲ್ಸ್ಗಳು ಒಡೆದು ಇದು ಬ್ಲಡ್ ಎಲ್ಲ ಒಳಗಡೆ ಬಂದು ಅವ್ರಿಗೆ ಏನಾಗತ್ತೆ ಅಂತ ಹೇಳಿದ್ರೆ ದೃಷ್ಟಿದೋಷ ಉಂಟಾಗತ್ತೆ ಅಂತ ಹೇಳಿ ಕರಿತೀವಿ. ಸೊ ಈ ಕಣ್ಣು ಅಂತ ಬಂದಾಗ ಐರಿಸ್ ಅನ್ನೋ ಪಾರ್ಟ್ ಡಿಫ್ರೆಂಟ್ ಕಲರ್ಸ್ ಅಂತ ಹೇಳಿ ಕರಿತೀವಿ. ಕಲರನ್ನು ಡಿಸೈಡ್ ಮಾಡ್ತಕ್ಕಂಥದ್ದು ಐರಿಸ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಏನಾಗತ್ತೆ ಅಂದರೆ ಟ್ರ್ಯಾಕೋಮಾ ಅನ್ನುವುದು Chlamydia trachomatis bacteria. So Chlamydia trachomatis ಬ್ಯಾಕ್ಟೀರಿಯಾದಿಂದ ಏನಾಗತ್ತೆ, ಅದರ ಒಂದು ಸೋಂಕಿನಿಂದ ಉಂಟಾಗ್ತಕ್ಕಂತಹ ಕಣ್ಣಿನ ಕಾಯಿಲೆ ಅಂತೀವಿ. Which bacteria causes this trachoma ಅಂತ ಹೇಳಿದಾಗ ಕ್ಲಮೈಡಿಯಾ ಟ್ರ್ಯಾಕೋಮ್ಯಾಟಿಸ್ ಅಂತ ಹೇಳಿ ನೆನ್ಪಿಟ್ಕೋಬೇಕು. ಇದು 42 ದೇಶಗಳಲ್ಲಿ ಸಾರ್ವಜನಿಕ ಆರೋಗ್ಯ ಸಮಸ್ಯೆ ಆಗಿದೆ ಮತ್ತು ಸುಮಾರು 1.9 ಮಿಲಿಯನ್ ಜನರ ಕುರುಡುತನ ಅಥವಾ ದೃಷ್ಟಿಹೀನತೆಗೆ ಕಾರಣವಾಗಿದೆ. ಜಸ್ಟ್ ಇಮ್ಯಾಜಿನ್, ನಾವು ಕೈ ಕಾಲು ಕಣ್ಣು ಎಲ್ಲ ನೆಟ್ಟಗಿದ್ದೇನೆ ಕೆಲವೊಂದ್ಸಲ ಏನೂ ಅಚೀವ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಬಟ್ ಇಲ್ಲಿ ಆರೋಗ್ಯಯುತವಾಗಿರ್ತಕ್ಕಂತಹ ಮನುಷ್ಯಂಗೆ due to the causes of this bacteria, ಯಾವುದೋ ಒಂದು ಬ್ಯಾಕ್ಟೀರಿಯಾದ ಇನ್ಫೆಕ್ಷನಿಂದ ಇಷ್ಟು ದೃಷ್ಟಿಹೀನತೆ ಆಗತ್ತೆ ಅಂತ ಹೇಳಿದ್ರೆ ನಾವು ಹೆಂಗೆ ನಮ್ಮ ಪರ್ಸ್ನಲ್ ಹೈಜಿನಿನ ಮೇಂಟೈನ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ಒಟ್ಟಾರೆಯಾಗಿ ಇದುವರೆಗೂ 42 ನೇಷನ್ಸಲ್ಲಿ 1.9 ಮಿಲಿಯನ್ನಷ್ಟು ಜನ ಈ ಒಂದು ಬ್ಯಾಕ್ಟೀರಿಯಾ ಸೋಂಕಿಗೆ ಒಳಗಾಗಿ ದೃಷ್ಟಿಯನ್ನು ಕಳ್ಕೊಂಡಿದ್ದಾರೆ. ಸೊ ಟ್ರ್ಯಾಕೋಮಾದಿಂದ ಕುರುಡುತನವನ್ನು ಬದಲಾಯಿಸಲು ಆಗೋದಿಲ್ಲ. ಸೊ ಟ್ರ್ಯಾಕೋಮಾ ಯಾವಾಗಲೂ ಎರಡು ಕಣ್ಣುಗಳ ಮೇಲೆ ಪರಿಣಾಮ ಬೀರುತ್ತದೆ. Not only one eye, it causes both eyes ಅಂತ ಹೇಳಿ ಕರಿತೀವಿ. ಸೊ ಪ್ರತಿಜೀವಕಗಳು ಆರಂಭಿಕ ಹಂತದ ಟ್ರ್ಯಾಕೋಮಾಗೆ ಚಿಕಿತ್ಸೆಯನ್ನ ನೀಡುತ್ತೆ. ಸೊ ಆಂಟಿಬಾಡೀಸ್ ಅಂತ ನಾವೇನ್ ಕರಿತೀವಿ, they are the defenders ಅಂತ ಹೇಳಿ ಕರಿತೀವಿ. ಸೊ ನಮ್ಮ ದೇಹದಲ್ಲಿರ್ತಕ್ಕಂತಹ ಆಂಟಿಬಾಡೀಸ್ ಅಥವಾ ಪ್ರತಿಜೀವಕಗಳು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅದು ಸ್ವಲ್ಪ ಇನ್ಫೆಕ್ಷನ್ ಆದಾಗ ಅದರ ವಿರುದ್ಧ ಹೋರಾಟವನ್ನು ನಡೆಸುತ್ತೆ. ನಂತರದ ಹಂತಗಳಲ್ಲಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ. ಸೊ ನಾವು ಯಾವುದೇ ಒಂದು ಕಾಯಿಲೆಯನ್ನ ಇತ್ತೀಚಿನ ದಿನಗಳಲ್ಲಿ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಕೋಲ್ಡ್ ಆಗಿದೆ ಬಿಡು ಹೋಗತ್ತೆ, ಫೀವರ್ ಬಂದಿದೆ ಬಿಡು ಹೋಗತ್ತೆ, ವೈರಲ್ ಫೀವರ್ ಆಗಿದ್ರೆ, ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದ್ರೆ, ಸೊ ಯಾವುದನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಹಾಗಂತ ಒಂದಿನ ಜೋರಾಗಿ ಸೀನ್ತಾ ಇದ್ದಾರೆ ಅಕ್ಷಿ ಅಂದ ತಕ್ಷಣನೇ ಡಾಕ್ಟ್ರ್ ಹತ್ರ ಹೋಗ್ಬಿಡೋದಲ್ಲ. ಸೊ ರೆಮಿಡೀಸ್ ಮಾಡ್ಕೋಬೇಕು ಮನೆಯಲ್ಲಿ, ಒಂದೆರಡು ದಿನ ನೋಡಬೇಕು, ಇನ್ನೂ ಕಡಿಮೆ ಆಗಿಲ್ಲ ಅಂದರೆ go and consult with a doctor ಅಂತ ಹೇಳಿ ಕರಿತೀವಿ. ಸೊ ಶುದ್ಧ ನೀರು ಮತ್ತು ಸುಧಾರಿತ ನೈರ್ಮಲ್ಯದ ಪ್ರದೇಶವು ತಡೆಗಟ್ಟುವಿಕೆಗೆ ಪ್ರಮುಖವಾಗಿರುತ್ತೆ. ಓಕೆ, ಸೊ 147, 147ನೇ ಪ್ರಶ್ನೆ, 2024ನೇ ಸಾಲಿನ ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಭಾರತದ ಸ್ಥಾನ. ಸೊ 105ನೇ ಸ್ಥಾನವನ್ನ ಭಾರತ ಗಳಿಸ್ಕೊಂಡಿದೆ ಜಾಗತಿಕ ಹಸಿವು ಸೂಚ್ಯಂಕ ಅಂತ ಹೇಳಿ ಕರಿತೀವಿ. ಸೊ ಇದರಲ್ಲಿ 105ನೇ ಸ್ಥಾನವನ್ನ ನಮ್ಮ ದೇಶ ಪಡೆದುಕೊಂಡಿದೆ. 2024ರ ಜಾಗತಿಕ ಹಸಿವು ಸೂಚ್ಯಂಕ ಸೊ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ, ಸೊ ಜಿಯೋಗ್ರಫಿಕಲ್ ಹಂಗ್ರಿ ಇಂಡೆಕ್ಸ್ ಅಂತ ಹೇಳಿ ಕರಿತೀವಿ. ಈ ವರದಿಯನ್ನ ಕನ್ಸರ್ನ್ ವರ್ಲ್ಡ್ ವೈಡ್ ಮತ್ತು ವೆಲ್ತ್ಹುಂಗರ್ ಹಿಲ್ಫ್ಸ್ ಐರಿಷ್ ಮಾನವೀಯ ಸಂಸ್ಥೆ ಮತ್ತು ಜರ್ಮನ್ ನೆರವು ಸಂಸ್ಥೆ ಅನುಕ್ರಮವಾಗಿ ಬಿಡುಗಡೆಯನ್ನ ಮಾಡಿದೆ. ಸೊ 127 ದೇಶಗಳ ಪೈಕಿ ಭಾರತ 105ನೇ ಸ್ಥಾನದಲ್ಲಿದೆ. Just write down these point. 127 ದೇಶಗಳ ಪೈಕಿ 105ನೇ ಸ್ಥಾನದಲ್ಲಿ ನಮ್ಮ ಭಾರತ ಇದೆ. ಭಾರತದ ಸ್ಕೋರ್ 27.3 ಹಸಿವಿನ ಗಂಭೀರ ಮಟ್ಟವನ್ನ ಸೂಚಿಸುತ್ತೆ. ಸೊ ಹಂಗ್ರಿ ಎಷ್ಟಿದೆ, ಹಂಗ್ರಿನೆಸ್ ಎಷ್ಟಿದೆ ಸೊ ವರ್ಲ್ಡ್ ವೈಡ್ ಅನ್ನೋದನ್ನ ಗುರುತಿಸುತ್ತೆ. 2024ರ ಜಾಗತಿಕ ಹಸಿವು ಸೂಚ್ಯಂಕದ ವಿಷಯ ಲಿಂಗ ನ್ಯಾಯವು ಹವಾಮಾನ ಸ್ಥಿತಿಸ್ಥಾಪಕತ್ವ ಮತ್ತು ಶೂನ್ಯ ಹಸಿವನ್ನ ಹೇಗೆ ಮುನ್ನಡೆಸುತ್ತದೆ, ಝೀರೋ ಹಂಗ್ರಿನೆಸ್. ಸೊ ಇದನ್ನ ನೆನ್ಪಿಟ್ಕೋಬಹುದು. ಸೊ ಇಷ್ಟುದ್ದ ನೆನ್ಪಿಟ್ಕೊಳ್ಳೋದ್ಕಿಂತ ಸೊ ಅಲ್ಲಿ ಸೆಕ್ಸ್ ಡಿಟರ್ಮಿನೇಷನ್ ಬಗ್ಗೆ ಕೊಟ್ಟಿದ್ದಾರೆ, ಲಿಂಗ ನ್ಯಾಯ ಆಗಿರ್ಬೋದು ಮತ್ತೆ ಶೂನ್ಯ ಹಸಿವು ಅಂತ ಹೇಳಿ ಕರಿತೀವಿ ಅದಾಗಿರ್ಬೋದು. ಸೊ ಸೊಮಾಲಿಯಾ ಹಸಿವು ಮತ್ತು ಅಪೌಷ್ಟಿಕತೆಯಿಂದ ಹೆಚ್ಚು ಪ್ರಭಾವಿತವಾಗಿದೆ. ಯಮನ್ ಮತ್ತು ಚಾಡ್ ಸಹ ಹೆಚ್ಚು ಬಾಧಿತವಾಗಿದೆ. ಸೊ ಇಲ್ಲಿ ಏನಾಗತ್ತೆ, ಸೊಮಾಲಿಯಾ ದೇಶದಲ್ಲೂ ಸಹ ನ್ಯೂಟ್ರಿಯೆಂಟ್ ರಿಚ್ ಇರ್ತಕ್ಕಂತಹ ಫುಡ್ಡು ಅಲ್ಲಿ ಸಿಗ್ತಾ ಇಲ್ಲ ಅನ್ನೋದನ್ನ ಸಹ ಅಲ್ಲಿ ಸೂಚಿಸುತ್ತೆ. ಸೊ 148ನೇ ಪ್ರಶ್ನೆ, 148 ಕ್ವಶನ್, ಇತ್ತೀಚೆಗೆ ಭಾರತದಲ್ಲಿ ಗಣ್ಯರ ಭದ್ರತೆಯನ್ನ ಯಾರಿಗೆ ವಹಿಸಲಾಗಿದೆ? ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ, ಸೊ ಸೆಂಟ್ರಲ್ ರಿಸರ್ವ್ ಪೊಲೀಸ್ ಅಂತ ನಾವೇನ್ ಕರಿತೀವಿ, so Central Reserve Police Force ಅಂತ ನಾವೇನ್ ಕರಿತೀವಿ, ಅವರಿಗೆ CRPFನವರಿಗೆ ಏನ್ ಮಾಡಿದ್ದಾರೆ, ಗಣ್ಯರ ಭದ್ರತೆಯನ್ನ ಒದಗಿಸೋದಿಕ್ಕೆ ಅವರಿಗೆ ಒಂದು ಚಾಲನೆಯನ್ನ ಕೊಟ್ಟಿದ್ದಾರೆ. ಸೊ VIPs ಭದ್ರತಾ ವ್ಯವಸ್ಥೆಗಳಲ್ಲಿ ಗಮನಾರ್ಹ ಬದಲಾವಣೆಯಲ್ಲಿ VIP ಭದ್ರತಾ ಕರ್ತವ್ಯಗಳಿಂದ ಕಪ್ಪು ಬೆಕ್ಕು ಕಮಾಂಡೋಗಳು, ಬ್ಲ್ಯಾಕ್ ಕ್ಯಾಟ್ಸ್ ಅಂತ ನಾವೇನ್ ಕರಿತೀವಿ, ಹಂಗಂತ ಕರೀತಕ್ಕಂತಹ ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ಅನ್ನ ಹಿಂತೆಗೆದುಕೊಳ್ಳಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಸೊ Z+ ಮಟ್ಟದ ಭದ್ರತೆಯನ್ನ ಈಗ Central Reserve Police Force CRPF ನಾವು ಜಸ್ಟ್ ಡಿಸ್ಕಸ್ ಮಾಡಿದ್ದು ಕಮಾಂಡೋಗಳು ಒದಗಿಸಿದ್ದಾರೆ. ಅವರು ಹ್ಯಾಕರ್ ಮತ್ತು ಕೋಚ್ MP5 ಉಪ ಮಷಿನ್ ಗನ್ಗಳನ್ನ ಮತ್ತು ಆಧುನಿಕ ಸಂವಹನ ಸಾಧನಗಳೊಂದಿಗೆ ಸಶಸ್ತ್ರ ಸಜ್ಜಿತರಾಗಿರ್ತಾರೆ. ಮತ್ತೆ ತಂಡದ ಪ್ರತಿಯೊಬ್ಬ ಸದಸ್ಯರು ಸಮರ ಕಲೆಗಳು ಮತ್ತು ನಿಶಸ್ತ್ರ ಯುದ್ಧ ಕೌಶಲ್ಯಗಳಲ್ಲಿ ಏನಾಗಿರ್ತಾರೆ, ತರಬೇತಿಯನ್ನ ಪಡೆದಿರ್ತಾರೆ. ಸೊ ಹಾಗೇನೆ ಪ್ರಸ್ತುತವಾಗಿ 40 VIPಗಳಿಗೆ ಇಂತಹ ಒಂದು ರಕ್ಷಣೆಯನ್ನ ಒದಗಿಸಲಾಗಿದೆ. ಸೊ ಈ ಬ್ಲ್ಯಾಕ್ ಕಮಾಂಡೋಸ್ ಅನ್ನೋ ಕಾನ್ಸೆಪ್ಟ್ ಹೋದ್ಮೇಲೆ ನೆಕ್ಸ್ಟ್ ಏನಾಗಿದೆ, ಅವರಿಗೆ ಈ ಒಂದು CRPF ಅಂತ ನಾವೇನ್ ಕರಿತೀವಿ, Central Reserve Police Force, so ಅದನ್ನ ಒದಗಿಸಾಗಿದೆ. ಎಷ್ಟು ಜನಕ್ಕೆ ಅಂತ ಹೇಳಿದ್ರೆ 40 ಮೆಂಬರ್ಸಿಗೆ.
So the next one, 149, 149ನೇ ಪ್ರಶ್ನೆ, ದೇಶದ ಮೊದಲ ಏರ್ ಟ್ರೈನ್ ವ್ಯವಸ್ಥೆಯನ್ನ ಯಾವ ವಿಮಾನ ನಿಲ್ದಾಣದಲ್ಲಿ ಆರಂಭಿಸಲಾಗುತ್ತಿದೆ? So the answer is Delhi ಅಂತ ಹೇಳಿ ಕರಿತೀವಿ. So the capital of India. So ಇದರ ಒಂದು ವಿಶೇಷತೆ ಏನು ಅಂತ ಹೇಳಿ ನೋಡೋದಾದ್ರೆ, ನಾವು ಸ್ವಯಂ ಚಾಲಿತ ಪೀಪಲ್ ಮೂವರ್ ಅಂತ ಹೇಳಿ ನಾವೇನು APM ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಭಾರತದ ಮೊದಲ ಏರ್ ಟ್ರೈನ್ 2027ರ ವೇಳೆಗೆ, ಸೊ 2027 ಅಷ್ಟೊತ್ತಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ರಾರಂಭವಾಗುತ್ತದೆ. ಸೊ ಇಲ್ಲಿ ನಾವು ಇಂಟರ್ನ್ಯಾಷನಲ್ ಪೋರ್ಟ್ಸ್ ಅಂತ ಹೇಳಿ ಏನ್ ಕರಿತೀವಿ, ಸೊ ಅದಷ್ಟೂ ಕೂಡ ನೆನ್ಪಿಟ್ಕೊಬೇಕು. ಈಗ ಮೀನಾಬಾಕಂ ಅಂದ ತಕ್ಷಣ ಒಂದು ರಾಜ್ಯದ ಹೆಸರು ಹೆಂಗ್ ಬರುತ್ತೆ, ಅಥವಾ ಶಿವಾಜಿ ನಿಲ್ದಾಣ ಅಂತ ಅಂದ ತಕ್ಷಣ ಮುಂಬೈ ಅಂತ ಹೆಂಗೆ ನೆನ್ಪು ಬರುತ್ತೆ. ಸೊ ಸಮ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳನ್ನು ನೆನ್ಪಿಟ್ಕೊಳ್ಳೇಬೇಕಾಗತ್ತೆ ಬೀಯಿಂಗ್ ಎ ಕಾಂಪಿಟೇಟರ್. ಇದ್ರ ಜೊತೆ ಅದನ್ನು ಬರ್ಕೊಂಡ್ರೆ, ನೋಟ್ಸ್ ಮಾಡ್ಕೊಳ್ತಾ ಇರ್ತೀವಲ್ಲ, ಅದನ್ನು ಬರ್ಕೊಂಡ್ರೆ it may be helpful ಅಂತ ಹೇಳಿ ಕರಿಬೋದು. ದೆಹಲಿ ವಿಮಾನ ನಿಲ್ದಾಣದ ವಿಮಾನ ರೈಲು ಯೋಜನೆಯು ಪ್ರಯಾಣಿಕರ ಅನುಕೂಲವನ್ನ ಹೆಚ್ಚಿಸುವ ಮತ್ತು ಟರ್ಮಿನಲ್ಗಳ ನಡುವಿನ ಪ್ರಯಾಣದ ಸಮಯವನ್ನ ಕಡಿಮೆ ಮಾಡುವ ಗುರಿಯನ್ನ ಹೊಂದಿರುವ ಮಹತ್ವದ ಬೆಳವಣಿಗೆಯಾಗಿದೆ. ಸೊ ಇಲ್ಲಿ ಏನು ಇದರ ವಿಶೇಷತೆ ಅಂತ ಹೇಳಿದ್ರೆ, ಪ್ರಯಾಣಿಕರಿಗೆ ಅಲ್ಲಿ ಸಿಗ್ತಕ್ಕಂತಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದು, ಅದೇ ರೀತಿಯಾಗಿ ಆ ಒಂದು ಗ್ಯಾಪ್ ಡಿಸ್ಟೆನ್ಸ್ ಅಂತ ಏನಿರುತ್ತೆ ಆದಷ್ಟು ಬೇಗ ಅದನ್ನ ಕವರ್ ಮಾಡ್ತಕ್ಕಂತಹ ಒಂದು ವಿಶೇಷತೆಯನ್ನ ಇದು ಹೊಂದಿರುತ್ತೆ. So today's last question is, ಕುಷ್ಠರೋಗವನ್ನ ತೊಡೆದು ಹಾಕಿದ ವಿಶ್ವದ ಮೊದಲ ದೇಶ ಯಾವುದು? So this is very very important question ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಅದನ್ನ ಅಳಿಸಿ ಹಾಕಿರ್ತಕ್ಕಂಥದ್ದು ಜೋರ್ಡಾನ್ ಅಂತ ಹೇಳಿ ಕರಿತೀವಿ. So what about these thing ಅಂತ ನೋಡಿದಾಗ, ಕುಷ್ಠರೋಗವನ್ನ ತೊಡೆದು ಹಾಕಲು ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಧಿಕೃತವಾಗಿ ಪರಿಶೀಲಿಸಲ್ಪಟ್ಟ ಮೊದಲ ದೇಶ ಜೋರ್ಡಾನ್. ಸೊ ಜಾಗತಿಕ ಸಾರ್ವಜನಿಕ ಆರೋಗ್ಯ ಪ್ರಯತ್ನಗಳಲ್ಲಿ ಇದು ಮಹತ್ವದ ಮೈಲಿಗಲ್ಲು ಅಂತ ಹೇಳಿ ಕರಿತೀವಿ. ಸೊ ಕುಷ್ಠರೋಗವನ್ನ ಹ್ಯಾನ್ಸನ್ಸ್ ಕಾಯಿಲೆ ಅಂತಾನೂ ಸಹ ಕರೀತಾರೆ. ಸೊ ಇದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ಹೇಳಿ ಕರಿತೀವಿ. ಇದರಿಂದ ಉಂಟಾಗ್ತಕ್ಕಂತಹ ದೀರ್ಘಕಾಲಿಕ ಸಾಂಕ್ರಾಮಿಕ ರೋಗ, ಸೊ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಹೇಳಿ ಕರಿತೀವಿ. ಸೊ ನಾವು ಜಸ್ಟ್ ಸೀನ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಏನಾಗತ್ತೆ, ವಾಟರ್ ಡ್ರಾಪ್ಲೆಟ್ಸ್ ಬರುತ್ತೆ, ಒಬ್ಬರಿಂದ ಒಬ್ಬರಿಗೆ ಏನಾಗತ್ತೆ, ಇದು ಈಸಿಯಾಗಿ ಸ್ಪ್ರೆಡ್ ಆಗ್ತಕ್ಕಂತಹ ಒಂದು ಡಿಸೀಸ್ ಅಂತೀವಿ. ಸೊ ಈ ರೋಗವು ಚರ್ಮ, ಬಾಹ್ಯ ನರಗಳು, ಮೇಲ್ಭಾಗದ ಶ್ವಾಸೇಂದ್ರಿಯಗಳ ಪ್ರದೇಶದ ಮ್ಯಾಕೋಸಲ್ ಮೇಲ್ಮೈಗಳು ಮತ್ತು ಕಣ್ಣುಗಳ ಮೇಲೆ ಒಂದು ಪರಿಣಾಮವನ್ನ ಬೀರುತ್ತೆ. So it causes Especially in the eye part ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ಈ ಕುಷ್ಠರೋಗವು ಹನಿಗಳ ಮೂಲಕ, ನಾ ಹೇಳ್ದೆ ಆವಾಗಲೇ, ನಾವು ಜಸ್ಟ್ ಸೀನಿದ್ವಿ ಅಂದ್ರೂ ಕೂಡ ವಾಟರ್ ಡ್ರಾಪ್ಲೆಟ್ಸ್ ಕೂಡ ಮೂಲಕ ಮೂಗು ಮತ್ತು ಬಾಯಿಯಿಂದ ಸಂಸ್ಕರಿಸದ ಪ್ರಕರಣಗಳೊಂದಿಗೆ ನಿಕಟ ಮತ್ತು ಆಗಾಗ್ಗೆ ಸಂಪರ್ಕದ ಸಮಯದಲ್ಲಿಯೂ ಸಹ ಇದು ಹರಡತ್ತೆ. So this is one of the major communicable disease ಅಂತ ಹೇಳಿ ಕರಿತೀವಿ. ಫಸ್ಟ್ ಟೈಮ್ ಇದನ್ನ ವೈಪ್ ಔಟ್ ಮಾಡಿದ ಯಾವುದು ಅಂತ ಹೇಳಿದ್ರೆ ಜೋರ್ಡನ್ ದೇಶ ಅಂತ ಹೇಳಿ ಕರಿತೀವಿ. So this is all about today's class. Thank you so much for watching this video.
Sadhana_Academy, ಇದು ಬಲಹೀನರ ಇಂದಿನ ಬಲ. Sadhana_Academy, Shikaripura.